Hi all, welcome back to my new vlog. ಹೇಗಿದ್ದೀರಾ ಗೈಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ಡೇ ಬಂದು ಶುಕ್ರವಾರ, ಶುಕ್ರವಾರದ ಈವ್ನಿಂಗ್ ವ್ಲಾಗ್ ಆಗಿದೆ. ಏನಪ್ಪ ಸ್ಪೆಷಲ್ ಈ ವ್ಲಾಗಲ್ಲಿ ಅಂದರೆ, ಇವಾಗ ಎಲ್ಲ ಫೆಸ್ಟಿವಲ್ ಸ್ಟಾರ್ಟ್ ಆಗ್ತಾ ಇದೆ, ಹತ್ರನೇ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಹಾಗಾಗಿ ಈಗ ಎಲ್ಲ ಹೆಣ್ಮಕ್ಳು ಆಲ್ಮೋಸ್ಟ್ ತುಂಬ ಜನ ವೈಭವ ಲಕ್ಷ್ಮಿ ಪೂಜೆನ ಮಾಡ್ತಾರೆ. ಹಾಗೆ ಕೂಡ ನಾನು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮೊದಲನೇ ವೈಭವ ಲಕ್ಷ್ಮಿ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊನ್ನೆ ಶುಕ್ರವಾರ ಅಮಾವಾಸ್ಯೆ ದಿವಸ ನಾನು ಮಾಡೋಕ್ಕಾಗಿಲ್ಲ, ಇವತ್ತಿಂದ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು 9 ವಾರ ವ್ರತ ಮಾಡ್ತೀನಿ, ಇಲ್ಲ ಅಂದರೆ 5 ವಾರ, 5 ವಾರ ಆಗಲಿ 9 ವಾರ ಆಗಲಿ ಮಾಡಬೇಕು. ಬನ್ನಿ, ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಸೀರೆ ಎಲ್ಲ ಯಾವ ಥರ ಉಡಿಸ್ತಾರೆ ವರಮಹಾಲಕ್ಷ್ಮಿಗೆ, ಸಿಂಪಲ್ಲಾಗಿ ಕ್ವಿಕ್ಕಾಗಿ ಒಂದು 15-20 ನಿಮಿಷದಲ್ಲಿ ಯಾವ ಥರ ಸೀರೆನ ನಾವು ಉಡಿಸ್ಬೋದು ದೇವರಿಗೆ ಕಳ್ಸೋಕ್ಕೆ ಅಂತೆಲ್ಲ ಇವತ್ತು ನಾನು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯ ಬಗ್ಗೆನೂ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಸೀರೆ ಯಾವ ಥರ ಉಡ್ಸೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಒಂದು ಬಿಂದಿಗೆ, ನೀವು ಯಾವ ಥರ ಬಿಂದಿಗೆ ತೊಗೊಳ್ತೀರಾ ಅದು ನಿಮಗೆ ಸೇರಿರೋದು. ಬೆಳ್ಳಿದಾಗಲಿ ಚೊಂಬಾಗಲಿ ಬಿಂದಿಗೆ ಆಗಲಿ, ನೋಡಿ ಈ ಥರ ತೊಗೊಳ್ಳಿ. ಅದಕ್ಕೆ ಒಂದು ಸಪೋರ್ಟಿಂಗಿಗೆ ಒಂದು ಸ್ಟಿಕ್ನ ಕಟ್ಕೊಳ್ಳಿ ಈ ಥರ. ನೆಕ್ಸ್ಟ್ ಇದಕ್ಕೆ ಏನೇನೆಲ್ಲ ಬೇಕು ಸೀರೆ ಉಡ್ಸೋಕ್ಕೆ ಅಂದರೆ, ನೋಡಿ ನಾನು ತೊಗೊಂಡಿದ್ದೀನಿ ಒಂದು ಸಿಸರು, ಹಾಗೆ ಒಂದು ಮೂರ್ನಾಲ್ಕು ಪಿನ್ ಬಳಸ್ತೀನಿ ಅಷ್ಟೇ. ಪಿನ್ನು, ಸ್ವಲ್ಪ ದಾರ, ಹಾಗೆ ಸೀರೆ ಬ್ಲೌಸ್ ಪೀಸ್. ಬನ್ನಿ, ಇವಾಗ ಯಾವ ಥರ ಅಂತ ನಾನು ಉಡ್ಸೋದು ತೋರಿಸ್ತೀನಿ. ನೋಡಿ, ಮೊದಲು ಈ ಥರ ದಾರ ಕಟ್ಕೊಂಡಿದೀವಲ್ಲ ಬಿಂದಿಗೆಗೆ, ಬ್ಲೌಸ್ ಪೀಸು ನೀವು ನಿಮ್ಗೆ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಳಿ.
ನಾನು ಒಂದು 3-4 ಥರ ಉಡಿಸ್ತೀನಿ. ಅದರಲ್ಲಿ ತುಂಬಾ ಸುಲಭವಾಗಿರೋ ರೀತಿನ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲು ಬ್ಲೌಸ್ ಪೀಸ್ನ ನೀವು ಈ ಥರ ಹಾಕ್ಕೊಂಡು ಕವರ್ ಮಾಡಿಕೊಂಡು ಹಿಂದೆ ಒಂದು ಪಿನ್ನನ್ನು ಹಾಕ್ಕೊಳ್ಳಿ ಸೇಫ್ಟಿಗೆ. ನಾನಿವತ್ತು ಒಂದು 15 ನಿಮಿಷ 20 ನಿಮಿಷದಲ್ಲಿ ಬೇಗನೆ ಈ ಡ್ಯೂಟಿಗೆಲ್ಲ ಹಬ್ಬದ ದಿವಸನೂ ಕೂಡ ತುಂಬ ಜನಕ್ಕೆ ಕೆಲಸಗಳಿರುತ್ತೆ, ಅಂಥವ್ರು ಸಿಂಪಲ್ಲಾಗಿ ಮನೆಯಲ್ಲಿ ದೇವ್ರ ಮನೆಯಲ್ಲೇ ಇಟ್ಟು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ. ಆ ಥರ ಅವ್ರಿಗೆ ಇದು ಯೂಸ್ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ನಾನಿವತ್ತು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಹೇಗಿದ್ದರೂ ವೈಭವ ಲಕ್ಷ್ಮಿ ಪೂಜೆ ಮೊದಲನೇ ದಿವಸ ಹಾಗೂ ಲಾಸ್ಟ್ನೇ ದಿವಸ ಸೀರೆನ ಉಡಿಸಿ ಮಾಡ್ತೀನಿ. ಅದಕ್ಕೆ ಹಾಗೆ ಇದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ತುಂಬ ಜನಕ್ಕೆ ಯೂಸ್ ಆಗ್ಬೋದು, ಹಬ್ಬ ಹತ್ರ ಬರ್ತಾಯಿದೆ ಅಂತ ಮಾಡಿದ್ದೀನಿ. ಬನ್ನಿ ನೋಡಿ, ಅರ್ಧಕ್ಕೆ ಸೀರೆನ ಫೋಲ್ಡ್ ಮಾಡಿದ್ದೀನಿ ಅಡ್ಡಡ್ಡ. ಆ ಫೋಲ್ಡ್ ಮಾಡಿರೋ ಸೀರೆನ ಮುಕ್ಕಾಲು ಭಾಗ ಅಷ್ಟು ನೆರಿಗೆ ಇಟ್ಕೊಂಡು ಒಂದು 2 ಕೈ ನಮ್ಮದು ಅಳತೆ ಮಾಡ್ಕೊಳ್ಳಿ. ನಮ್ಮ ಕೈ ಎಷ್ಟಿದೆ ಅಷ್ಟು ಉದ್ದ ಸೆರಗಿಗೆ ಅಂತ ಬಿಟ್ಕೊಂಡು ಈಗ ಆ ನೆರಿಗೆ ಇಟ್ಟಿರೋದಕ್ಕೆಲ್ಲ ಒಂದು ಸ್ಟಿಫಾಗಿ ಒಂದು ದಾರಾನ ಕಟ್ಕೊತಾ ಇದ್ದೀನಿ. ನೋಡಿ, ಈ ಬ್ಲೌಸ್ ಪೀಸ್ ಹಾಕಿ ಇಟ್ಟಿದ್ದೀನಲ್ಲ ಈ ಬಿಂದಿಗೆಗೆ ಕಂಠಕ್ಕೆ ಈಗ ಈ ನೆರಿಗೆನೆಲ್ಲ ದಾರ ಸ್ವಲ್ಪ ಉದ್ದ ಬಿಟ್ಕೊಂಡಿರಿ ಹಿಂದೆ ನಿಮಗೆ ಕಟ್ಟಕ್ಕೆ ಬಿಂದಿಗೆಗೆ. ನೋಡಿ, ಈ ಥರ ನೀಟಾಗಿ ಕೂರಿಸ್ಕೊಂಡು ಈಗ ಬಿಂದಿಗೆಗೆ ಸೇರಿಸಿ ತುಂಬಾ ಟೈಟಾಗಿ ನೀಟಾಗಿ ದಾರಾನ ಕಟ್ಕೊಳ್ಳಿ. ಇದೇ ನಿಮಗೆ ತುಂಬಾ ಟೈಮ್ ಹಿಡಿಯಲ್ಲ. ನೀವು ಹಬ್ಬ ಮಾಡೋವಾಗ ಬೆಳಗ್ಗೆನೇ ಎದ್ದು ನೀವು ಎಷ್ಟೊತ್ತಿಗೆ ಪೂಜೆ ಮಾಡಬೇಕು ಅದು ಹಾಫ್ ಆನ್ ಅವರ್ ಮುಂಚೆ ನೀವು ಈ ಥರ ರೆಡಿ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಈಗ ನಿಮಗೆ ನೆರಿಗೆ ಎಷ್ಟು ಬೇಕೋ ಅಷ್ಟು ನೆರಿಗೆ ಹಾಕ್ಕೊಳ್ಳಿ. ನೆರಿಗೆ ಹಾಕ್ಕೊಂಡು ನೀಟಾಗಿ ಈ ಥರ ತೀಡ್ಕೊಂಡು ಒಂದು ಸೇಫ್ಟಿಗೆ ಒಂದು ಪಿನ್ನನ್ನು ಹಾಕ್ಕೊಂಡು ಈಗ ನೆರಿಗೆನ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಹಾಕ್ಕೊಳ್ಳಿ. ನೋಡಿ, ಸುಮ್ಮನೆ ಈ ಥರ ಬಿಡೋರಾದರೆ ಒಂದು ಹಾಕೋರಾದರೆ ಈ ಥರ ಒಂದು ಹಾಕ್ಕೊಳ್ಳಿ. ಇನ್ನೊಂದು ಸತಿ ಸೆಟ್ ಮಾಡ್ಕೊಳ್ಳಿ. ಸೆರಗನ್ನೇ ಕುಂಚಿ ಹಿಡ್ದಿರೋದನ್ನೆಲ್ಲ ನೀಟಾಗಿ ನೀವು ನೀಟಾಗಿ ಈ ಥರ ಟೇಬಲ್ ಮೇಲೆ ಕೂರಿಸಿದ್ರೆ ನೋಡಿ, ಈಗ ನಾನು ತೋರಿಸಿರೋ ವಿಧಾನದಲ್ಲಿ ನೀಟಾಗಿ ಸೆರಗು ಹಿಡ್ದಿರೋ ಕುಂಚಿನೆಲ್ಲ ಈ ಥರ ನೀವು ಸ್ಪ್ರೆಡ್ ಮಾಡಿಕೊಂಡ್ರೆ ಅದು ಅಗಲವಾಗಿ ಕೂರುತ್ತೆ. ನೋಡಿ, ಈಗ ನಾನು ಸೆರಗನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ನೀಟಾಗಿ ಆ ಶೇಪ್ ನೋಡಿಕೊಂಡು ಸೆರಗನ್ನ ಕೂರಿಸ್ಕೊಳ್ಳಿ. ಸಿಂಗಲ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಡಬಲ್ ಹಾಕ್ಕೊಳ್ಳಿ. ನಾನು ಡಬಲ್ ಹಾಕ್ಕೊತಾ ಇದ್ದೀನಿ, ಮುಂದೆಗೆ ಈ ಥರ ಬರೋ ಥರ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ, ಈ ಥರ ಹಾಕ್ಕೊಂಡು ಅಲ್ಲಿ ನೀಟಾಗಿ ಒಂದು ಪಿನ್ನನ್ನು ಸೇಫ್ಟಿಗೆ ಒಂದು ಪಿನ್ನನ್ನು ಹಾಕ್ಕೊಳ್ಳಿ, ಜಾರತೆ ಇರುತ್ತೆ ನಿಮಗೆ. ಈಗ ಫ್ರಿಲ್ ಇದೆ ಎಲ್ಲ ನೆರಿಗೆ ಇಟ್ಟಿದ್ದೀನಲ್ಲ ಅದನ್ನೆಲ್ಲ ನೀಟಾಗಿ ಕೂರಿಸ್ಕೊಳ್ಳಿ. ನಿಮಗೆ ಯಾವ ಥರ ಬೇಕೋ ಆ ಥರ ನೀಟಾಗಿ ನೆರಿಗೆ ಎಲ್ಲ. ಆ ಸೈಡ್ ಈಗ ತುಂಬಾ ಕವರ್ ಆಗಿದೆ, ಈ ಸೈಡ್ ಸ್ವಲ್ಪ ಪ್ಲೈನ್ ಅನ್ನಿಸ್ತಿದೆ. ಇನ್ನೂ ಬೇಕು ಅಂದರೆ ನಾವು ಕಡ್ಡಿ ಕಟ್ಟಿರ್ತೀವಲ್ಲ, ಆ ಕಡೆ ಈ ಕಡೆ ಪಲ್ಲಿ ಬಾರ್ಡ್ರನ್ನ ಎತ್ತು ಕಡ್ಡಿಗೆ ಹಾಕಿ ಈ ಥರ ಪಿನ್ ಮಾಡಿದ್ರು ಅದು ಕೂಡ ಡಿಫ್ರೆಂಟಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಸೆಟ್ ಮಾಡ್ಕೊಂಡು ನೀಟಾಗಿ ಎಲ್ಲ ಎಳೆದು ಕುಂಚಿ ಎಲ್ಲ ನೀಟಾಗಿ ಈ ಥರ ಕೈಯಲ್ಲಿ ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಈಗ ರೆಡಿ ಆಯಿತು. ಇದೇ ಥರ ಟೇಬಲ್ ಮೇಲೆ ಕೂರಿಸೋರಾದರೆ ನೋಡಿ, ಈ ಥರ 15-20 ನಿಮಿಷದಲ್ಲಿ ಮಾಡಿಕೊಂಡು ಈಗ ನೀವು ಆ ಕಡೆ ಈ ಕಡೆ ಬಾಳೆ ದಿಂಡು, ಮುಖವಾಡ, ತೆಂಗಿನಕಾಯಿ ಎಲ್ಲ ಇಟ್ಕೊಂಡು ಹೂವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ದೇವ್ರ ಮನೇಲಿ ಇಡೋದು ಕಾರಣ ನೋಡಿ ದೇವ್ರ ಮನೇಲಿಟ್ಟು ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ನಾನು ವೈಭವಲಕ್ಷ್ಮಿ ಪೂಜೆಗೆ ಇಷ್ಟು ರೆಡಿ ಮಾಡಿದ್ದೀನಿ. ಬನ್ನಿ ಈಗ ಪ್ರಸಾದನ ಸಿದ್ಧ ಮಾಡ್ಕೊಳ್ಳೋಣ. ವೈಭವಲಕ್ಷ್ಮಿ ಪೂಜೆಗೆ ನೈವೇದ್ಯಕ್ಕೆ ನಾನು ಈಗ ಇದು ಸಜ್ಜಿಗೆನ ಮಾಡ್ಕೊತಾ ಇದ್ದೀನಿ. ಅದೇ ತುಂಬ ಇಷ್ಟ ಅಮ್ಮನಿಗೆ. ಸಜ್ಜಿಗೆ ಈಗ ರೆಡಿ ಮಾಡಿ ಇಟ್ಟು ಬನ್ನಿ ಹೂವೆಲ್ಲ ಹಾಕಿ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ನೋಡಿ, ಹೊರಗಡೆ ತುಂಬಾ ಮಳೆ ಬರ್ತಾಯಿದೆ. ಹೊಸ್ಲಿಗೆ ರಂಗೋಲಿ ಈ ಥರ ಹಾಕಿದ್ದೀನಿ. ನೋಡಿ, ದೇವ್ರಿಗೆಲ್ಲ ಈಗ ಹೂವನ್ನ ಹಾಕಿ ಪೂಜೆಗೆ ಎಲ್ಲ ರೆಡಿಯಾಗಿದೆ. ಈಗ ಕುತ್ಕೊಂಡು ನಾನು ಕತೆ ಓದಬೇಕು. ಕತೆ ಎಲ್ಲ ಓದಿ ಪೂಜೆ ಆದಮೇಲೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ, ನಮ್ಮ ಮನೆಯ ವೈಭವಲಕ್ಷ್ಮಿ ವ್ರತ ಎಲ್ಲ ಮುಗೀತು. ತುಂಬಾ ಸರಳವಾಗಿ ನಾನು ಈ ಪೂಜೆನ ಮುಗಿಸಿದ್ದೀನಿ. ನೋಡಿ ಹೇಗೆಲ್ಲ ಪೂಜೆನ ಮಾಡಿದ್ದೀನಿ. ಬನ್ನಿ ಇದ್ರ ಬಗ್ಗೆ ನನಗೆ ತಿಳಿದಿರೋ ಅಷ್ಟು ನಿಮಗೆ ತಿಳಿಸ್ತೀನಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡಿ, ನನ್ನ ವೈಭವಲಕ್ಷ್ಮಿ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಬನ್ನಿ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ ಪೂಜೆ ಯಾವ ಥರ ಮಾಡಬೇಕು ಅಂತ. ತುಂಬ ಜನಕ್ಕೆ ಗೊತ್ತಿಲ್ಲ, ಏನಿಲ್ಲ, ತುಂಬಾ ಸರಳವಾಗಿ ಈ ಪೂಜೆನ ಮಾಡ್ಕೊಬೋದು. ಯಾವ ರೀತಿ ಅಂದರೆ ನೋಡಿ, ವೈಭವಲಕ್ಷ್ಮಿ ಪುಸ್ತಕನ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಈ ಥರ ವೈಭವಲಕ್ಷ್ಮಿ ಪುಸ್ತಕ ಬರುತ್ತೆ. ಇದು ತುಂಬಾ ಹಳೇದಾಗಿದೆ ಪುಸ್ತಕ, ಬಟ್ ನಾನು ಇದರಲ್ಲೇ ಕಥೆನ ಓದಿ ನಾನು ಇದೇ ಪುಸ್ತಕದಲ್ಲೇ ಮಾಡ್ತಾಯಿದ್ದೀನಿ. ನಾನು ಮದುವೆ ಆಗಿ ಬಂದ ಹೊಸ್ರಲ್ಲಿ ಅಮ್ಮ ನನಗೆ ಕೊಟ್ಟು ವ್ರತನ ಶುರು ಮಾಡಿದ್ದು. ಆವಾಗಿಂದ ಇದೇ ಪುಸ್ತಕ ನನಗೆ ಸೆಂಟಿಮೆಂಟು. ಅದು ಎಷ್ಟು ವರ್ಷ ಆದ್ರೂ ಅದನ್ನೇ ಇಟ್ಕೊಂಡಿದ್ದೀನಿ. ಏನಿಲ್ಲ, ತುಂಬಾ ಸುಲಭ ನೋಡಿ. ಎಲ್ಲ ಈ ಬುಕ್ಕಲ್ಲೇ ಕೊಟ್ಟಿರ್ತಾರೆ ನಿಮಗೆ. ಪೂಜೆ ಯಾವ ಥರ ಕಾಣಿಸ್ತಿದೆ ಅನಿಸುತ್ತೆ, ಪೂಜೆ ಎಲ್ಲ ಯಾವ ಥರ ಮಾಡಬೇಕು ಅಂತ ಈ ಪುಸ್ತಕದಲ್ಲಿ ಕೊಟ್ಟಿರ್ತಾರೆ. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ನೀವೆಲ್ಲ ಸಿದ್ಧ ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ಇಟ್ಕೊಂಡು, ಗೊತ್ತಿದ್ರೆ ಗೊತ್ತಿರೋರು ಇದ್ದರೆ ತಿಳ್ಕೊಳ್ಳಿ ಒಂದ್ಸತಿ. ಗಣಪತಿ ಪೂಜೆನ ಮಾಡ್ಕೊಬೇಕು ನೀವು. ಮೊದಲು ಗಣಪತಿ ಪೂಜೆನ ಶುರು ಮಾಡಿ ನೋಡಿ. ನಾನು ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ, ಮೊದಲು ಗಣಪತಿ ಪೂಜೆನ ಮಾಡಿದ್ದೀನಿ. ನೋಡಿ, ಗಣಪತಿ ಪೂಜೆ ಎಲ್ಲ ಆಗಿ ಗಣಪತಿ ಪೂಜೆದು ಕೂಡ ನಿಮಗೆ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ನೀವು ಗಣಪತಿ ಪೂಜೆನೂ ಮಾಡ್ಕೊಳ್ಳಿ. ಆಮೇಲೆ ವೈಭವಲಕ್ಷ್ಮಿ ಬುಕ್ ಪೂಜೆ ಎಲ್ಲ ಮಾಡಿ ಕತೆನ ಕಂಪ್ಲೀಟಾಗಿ ಪೂಜೆ ಮುಗಿಸಿ, ನೀವೇನಾನ ಅಂದ್ಕೊಳ್ಳಿ ಇಷ್ಟು ವಾರ ಮಾಡ್ತೀನಿ ಅಂತ, ಹಾಗೂ ಕೂಡ ನೆರವೇರುತ್ತೆ. ನೋಡಿ, 5 ವಾರ ಮಾಡ್ಬೋದು, 8 ವಾರ ಮಾಡ್ಬೋದು. ಕಂಪ್ಲೀಟಾಗಿ ಮಧ್ಯದಲ್ಲಿ ಏನಾದರೂ ತೊಂದರೆಗಳು ಉಂಟಾದರೆ 5 ವಾರಕ್ಕೆ ಸ್ಟಾಪ್ ಮಾಡಿ, ಇಲ್ಲಾಂದರೆ 8 ವಾರ ಕಂಪ್ಲೀಟ್ ಮಾಡಿ. ನಾನು 8 ವಾರ ಮಾಡೋಕ್ಕೆ ಪ್ರಯತ್ನನೇ ಪಡ್ತೀನಿ ಯಾವಾಗೂ ಅಷ್ಟೇ. ಆಗಿಲ್ಲ ಅಂದರೆ 5 ವಾರಕ್ಕೆ ಸ್ಟಾಪ್ ಮಾಡ್ತೀನಿ. ಹಾಗೆ ಕಂಪ್ಲೀಟಾಗಿ ಇದನ್ನ ಮಾಡ್ಕೊಂಡು ಹೋಗ್ತಾಯಿದ್ರೆ ವರಮಹಾಲಕ್ಷ್ಮಿ ಹಬ್ಬನೂ ಬರುತ್ತಲ್ವ, ಆವತ್ತಿನ ದಿವಸನೂ ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ವೈಭವಲಕ್ಷ್ಮಿ ಬುಕ್ಕನ್ನು ಓದಿ ಆವತ್ತು ಲಾಸ್ಟ್ನೇ ವಾರ ಥರನೂ ಮಾಡ್ಬೋದು. ನೋಡಿ, ನಿಮಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ, ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಈ ಪೂಜೆ ಬಗ್ಗೆ ಯಾರ್ಯಾರಿಗಾದ್ರೂ ಗೊತ್ತಿಲ್ಲದೆ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಬಾಯ್.